ಚನ್ನಗಿರಿ ತಾಲೂಕಿನ ತಾವರೆಕೆರೆ ಶಿಲಾಮಠಕ್ಕೆ ನೀಡಿರುವ ಶ್ರೀ ಉಮಾಮಹೇಶ್ವರಿ ನಾಮಾಂಕಿತ ರೋಬೋಟ್ ಆನೆ ಲೋಕಾರ್ಪಣೆಯನ್ನು ಸನ್ಮಾನ್ಯ ಶ್ರೀ ಬಸವರಾಜ್ ವಿ ಶಿವಗಂಗಾ ಶಾಸಕರು ನೆರವೇರಿಸಿದರು. ಸಾನ್ನಿಧ್ಯವನ್ನು ಷಡಕ್ಷರಿ ಬ್ರಹ್ಮ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳು, ಶಿಲಾಮಠ, ಬಾಳೆಹೊನ್ನೂರು, ಯಡೂರು ಕ್ಷೇತ್ರ. ಷಡಕ್ಷರಿ ಬ್ರಹ್ಮ ರೋಚಟೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಹಿರೇಮಠ, ಬಿಳಿಕಿ. ಷಡಕ್ಷರಿ ಬ್ರಹ್ಮ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಶಿಲಾಮಠ, ತಾವರೆಕೆರೆ. ಸನ್ಮಾನ್ಯ ಮಾಜಿ ಶಾಸಕ ಮಾಡಾಳು ವಿರೂಪಾಕ್ಷಪ್ಪ, ಡಾಕ್ಟರ್ ಧನಂಜಯ ಸರ್ಜಿ, ಸದಸ್ಯರು, ವಿಧಾನ ಪರಿಷತ್ ಹಾಗೂ ಉಪಸ್ಥಿತರು ರೋಬೋಟ್ ಆನೆಯನ್ನು ಅನಾವರಣಗೊಳಿಸಿ ಮೆರವಣಿಗೆ ಮುಖಾಂತರ ಕಾರ್ಯಕ್ರಮ ವೇದಿಕೆ ನಡೆಸಿಕೊಟ್ಟರು.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇರ್ಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಂ ಸಸ್ತನೂಭಿಃ ವ್ಯಶೇಮ ದೇವ ಇದಂ ಯದಾಯುಃ ಸಂತ್ವಾ ಸಿಂಚಾ ವಿದುಷಾ ಪ್ರಜಾಮರ್ಧಂ ಚ ದೀರ್ಘಮಾಯುಃ. ಓಂ ಯೋ ವೇದ ಬ್ರಹ್ಮಣೋ ವೇದಾಮೃತೇನ ವೃತಾಂ ಪದೇ ತಸ್ಮೈ ಬ್ರಹ್ಮ ಚ ಬ್ರಹ್ಮಾ ಚಾಯುಃಕೀರ್ತಿಂ ಪ್ರಜಾಂ ದದುಃ. ಓಂ ಶತಂ ಜೀವ ಶರದೋ ವರ್ಧಮಾನ ಇತ್ಯಮೇ ನಿಗಮೋ ಭವತಿ ಶತಮಾತ್ಮಾನಂ ಭವತಿ ಶತಮನಂತಂ ಭವತಿ ಶತಮೈಶ್ವರ್ಯಂ ಭವತಿ ಶತಮಿತಿ ಶತಂ ದೀರ್ಘಮಾಯುಃ. ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷಃ ಸಹಸ್ರಪಾದ್ ಸ ಭೂಮಿಂ ವಿಶ್ವತೋ ಋತ್ವಾ ಅತ್ಯತಿಷ್ಠದ್ದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ.
Sir, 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 go inside.
Thank you so much, everybody was coming. We request everybody to smile so that we'll have a nice photograph. Thank you.
One, two, three. Sir, sir, sir.
ಓಂ ಶ್ರೀಮಜ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ.
ಗುರುಗಳಿಗೆ ಹೇಳಿದೆ, ದುಡ್ಡಿಗೆ ನಾನೇ ಕೊಟ್ಟಿದ್ದಾರೆ, ತಗೊಳ್ಳೋಣ ಅಂತೇಳಿ. ಸುಬ್ರಹ್ಮಣ್ಯ ಶಿವಾಚಾರ್ಯ ಅವರು ದೊಡ್ಡವರಿದ್ದರು. ಸ್ವಾಮೀಜಿ, ಗಂಡನ ತಗೊಳ್ಬೇಡ್ರಿ, ಕೊಟ್ಟರೆ ಇನ್ನೊಂದು ಹೆಣ್ಣನ್ನು ತಗೊಳ್ರಿ ಅಂತ ಹೇಳಿದ್ರು. ನಾನು ಮನಸ್ಸು ಬಿಟ್ಕೊಂಡೆ. ಬಹುಶಃ 50 ವರ್ಷದ ಕನಸು ಇವತ್ತು ನನಸಾಗಿದೆ. ರೋಬೋಟ್.
ಹಾಗೆ ನಿಮ್ಮ ಮಠದಲ್ಲಿ ಎರಡು ಆನೆ ಕಲ್ಲಾನೆಗಳಿವೆ, ಎಲ್ಲ ಮಕ್ಕಳಿಗೆ ಗೊತ್ತು. ಆ ಕಲ್ಲಾನೆಗಳ ಜೊತೆಗೆ ಇವತ್ತೊಂದು ರೋಬೋಟ್ ಆನೆ ಬಂದಿದೆ, ಬಹಳ ಸಂತೋಷ. ಬಹುಶಃ ಅದನ್ನ ದೇವಸ್ಥಾನಗಳಲ್ಲಿ, ಮಂದಿರಗಳಲ್ಲಿ, ಮಠಗಳಲ್ಲಿ ಒಂದು ಗೌರವಯುತವಾಗಿ ಒಂದು ಉತ್ಸವಗಳ ಮುಂದೆ ಹೋಗ್ಲಿಕ್ಕೆ ಒಂದು ಆನೆಯನ್ನ ವ್ಯವಸ್ಥೆ ಇತ್ತು. ಇತ್ತೀಚೆಗೆ ಸರ್ಕಾರ ಅದನ್ನ ನಿಬಂಧನೆ ಮಾಡಿ ಕೊಟ್ಟ ಆನೆಗಳನ್ನು ವಾಪಸ್ ತಗೊಳ್ತಾ ಇದೆ. ಉದಾಹರಣೆಗೆ ಮುಕ್ತಿಮಠದ ಆನೆ ಇತ್ತು, ಅದನ್ನು ವಾಪಸ್ ತಗೊಂಡಿದೆ. ಇನ್ನು 2-3 ಕಡೆ ಆನೆ ತಗೊಂಡಿದ್ದಾರೆ. ಸುತ್ತೂರಲ್ಲಿ ಆನೆ ಇತ್ತು, ತಗೊಂಡೋಗಿ ವಾಪಸ್ ತಗೊಂಡಿದ್ದಾರೆ. ಹಾಗಾಗಿ ಯಾಕೆ ಅಂತ ಹೇಳಿದ್ರೆ ಆನೆ ಹಿಂಸೆ ಕೊಡಬಾರದು ಅಂತಕ್ಕಂಥ ಮೇನಕಾ ಗಾಂಧಿ ನಿಮಗೆ ಗೊತ್ತು. ಆ ಮೇನಕಾ ಗಾಂಧಿಯವರು ಸಚಿವರಿದ್ದಾಗ ಅವರೊಂದು ಹೇಳಿಕೆ ಕೊಟ್ಟಿದ್ರು, ನೀವು ಮನೆಗೆ ಹಬ್ಬಗಳಿಗೆ ತೋರಣ ಕಟ್ತಿರಲ್ಲ, ಮಾವಿನ ತೋರಣ, ಆ ಮಾವಿನ ಮರಕ್ಕೆ ಆ ತೋರಣದ ಬೀಳಬೇಡಿ, ಗರಿ ಸೀಳ್ಬೇಡಿ ಅಂತಕ್ಕಂಥ ಮಾತು ಹೇಳಿದ್ರು. ಮರಕ್ಕೆ ತೊಂದರೆ ಮಾಡಬಾರ್ದು ಅಂತಕ್ಕಂಥದ್ದು. ಸರ್ಕಸ್ಸಲ್ಲಿ ಆನೆಗಳು ಬಳಸ್ತಿದ್ರು, ಆನೆ, ಒಂಟೆ, ಚಿಗರಿ ಎಲ್ಲ ಬಳಸ್ತಿದ್ರಲ್ಲ, ಭಾರಿ ಹಿಂಸೆ ಕೊಡ್ತಿದ್ರು ಪ್ರಾಣಿಗಳಿಗೆ. ಅದು ತಪ್ಪಿಸ್ಬೇಕು ಅಂದ್ಬಿಟ್ಟು ಆ ಸರ್ಕಾರ ನೀವು ನಿಬಂಧನೆ ಮಾಡಿ ಯಾವುದೇ ಮಠಗಳಿಗೆ ಕೊಡಬಾರ್ದು ಅಂತ ತೀರ್ಮಾನ ಮಾಡಿದೆ. ಅದನ್ನು ಕಂಡಂಥ ಕೂಪ ಪೀಠ ಇಂಡಿಯಾ ಕಂಪನಿಯವರು ಆ ಪರ್ಯಾಯವಾಗಿ ಈ ಮಠಗಳಿಗೆ ಆನೆಗಳನ್ನು ಕೊಡುವ ಪದ್ಧತಿಯನ್ನು ರೂಢಿಸಿಕೊಂಡಿದ್ದಾರೆ. ಆ ಕಂಪನಿಯ ಮಾಲೀಕರಾದ ಸುನಿಲ್ ಶೆಟ್ಟಿ ಅವರು ತಾವರೆಕೆರೆ ಮಠಕ್ಕೆ ಆನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಮೊದಲು ಬಂದಿದ್ದು ಯಡಿಯೂರು ಕ್ಷೇತ್ರದ ಸಿದ್ಧಲಿಂಗೇಶ್ವರ ಕ್ಷೇತ್ರಕ್ಕೆ ಆನೆ ಕೊಟ್ಟರು. ಆ ಕಂಪನಿಯವರನ್ನು ಕೇಳಿದ್ವಿ, ಆನೆ ಸ್ವಾಮೀಜಿಯವರು ಹೇಳಿದರು, ಬಾಳೆಹೊನ್ನೂರು ಮಠಕ್ಕೆ ಬೇಕು ಅಂತಕ್ಕ ಒಂದೇ ಮಾತಿಗೆ ಒಪ್ಕೊಂಡ್ರು ಅವರು. ಮತ್ತೆ ನಾವು ಅವರನ್ನು ಕೇಳಿ ಅಲ್ಲಿ ಕೊಟ್ಟಿದ್ದಾರೆ, ನಮ್ಗೆ ಯಾಕೆ ಕೇಳಬಾರ್ದು ನಾವು ಅಂತ ಹೇಳಿದ್ವಿ, ನಮಗೆ ಕೊಟ್ಟಿದ್ದಾರೆ, ಬಹಳ ಸಂತೋಷ. ಕೂಪ ಪೀಠ ಕಂಪನಿಯವರು ಬಹುಶಃ ಇನ್ನೂ ಮುಂದೆ ಯೋಜನೆ ಇಟ್ಕೊಂಡಿದ್ದಾರೆ, ಯಾವ್ಯಾವ ಮಠಗಳಿಗೆ ಆನೆಗಳಿತ್ತು ಹಿಂದೆ ಆ ಮಠಗಳಿಗೆ ಎಲ್ಲ ಮಠಕ್ಕೂ ಕೊಡಬೇಕು ಅಂತ ಅವರು ಯೋಚನೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಬೆಳಗ್ಗೆ ಉಜ್ಜಯಿನಿ ಜಂಗೋತ್ರನ್ನ ಮಾತಾಡಿದ್ವಿ, ಅವರನ್ನ ಮಾತಾಡಿಸಿದ್ವಿ, ಅವರಿಗೆ ಒಂದು ಆನೆ ಕೊಡಬೇಕು ಅಂತ ಕೇಳಿದ್ದೀವಿ. ಬಹುಶಃ ಅವರಿಗೆ ಜಾತ್ರೆ ಇದೆ, ಉಜ್ಜಯಿನಿ ಜಾತ್ರೆ ಇದೆ ಮೇ 2ನೇ ತಾರೀಕು, ಅಷ್ಟರೊಳಗೆ ಕೊಡಿ ಅಂತಕ್ಕಂಥ ಮಾತು ಹೇಳಿದಾಗ ನಮ್ಮ ವಿಜಯಕುಮಾರ್ ಮತ್ತೆ ಜಗದೀಶ್ ಅವ್ರನ್ನ ಕಳಿಸ್ಕೊಂಡು ಸ್ವಾಮೀಜಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಬಹುಶಃ ವಿಜಯನಗರಕ್ಕೆ ಬರ್ಬೋದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ, ಕೊಟ್ಟಾಗ ನಾನು ತಿಳ್ಕೊಂಡಿದ್ದೇನೆ. ಈ ಆನೆ ಬಹಳ ಉಪಕಾರಿ ಆನೆ. ಇವೆಲ್ಲ ನೋಡಿ ಕಣ್ಣು ಹೊಡೆಯುತ್ತೆ, ಕಿವಿಯಲ್ಲಿ ಆಡಿಸುತ್ತೆ, ಬಾಲಲ್ಲಿ ಆಡಿಸುತ್ತೆ, ಅದು ಮೇವು ಹಾಕಂಗಿಲ್ಲ, ನೀರು ಕುಡ್ಸಂಗಿಲ್ಲ, ಸುಲಭ ಸಾಕ್ಬೋದು ಆನೆನ. ಬಹಳ ನಾವು ಯೋಚನೆ ಮಾಡಿದ್ದೀವಿ. ಕಂಪ್ನಿಯವ್ರಿಗೆ ಒಂದು ಮಾತು ಹೇಳ್ತೀವಿ, ನಮ್ಮ ಸುತ್ತಮುತ್ತ ಯಾವುದೇ ಗ್ರಾಮಗಳಲ್ಲಿ ದೇವರ ಉತ್ಸವ ಆಗ್ಬೋದು, ಗಣಪತಿ ಉತ್ಸವ ಆಗ್ಬೋದು, ಅಥವಾ ವೆಡ್ಡಿಂಗ್ ಮದುವೆ ಸಮಾರಂಭಕ್ಕೂ ನಾವು ಆನೆ ಕೊಡಲಿಕ್ಕಿದ್ದೀವಿ. ಅದು ಫೀಸ್ ಕರೆಕ್ಟ್ ಫೀಸ್ ಫಿಕ್ಸ್ ಮಾಡ್ತೀವಿ. ಫಿಕ್ಸ್ ಕೊಟ್ಟರೆ ತಗೊಂಡೋಗಿ, ಯಾಕೆಂದ್ರೆ ತಗೊಂಡೋಗಿ ಬೆಳೆಸ್ಕೊಂಡ್ಬಿಟ್ಟು ಕಳಿಸ್ಬಿಟ್ಟು ನಾವು ರಿಪೇರಿ ಮಾಡ್ಸೋಕ್ಕಾಗಲ್ಲ. ಅದಕ್ಕೆ ಮೇಂಟೆನೆನ್ಸ್ ಮಾಡಬೇಕಲ್ಲ, ಅದಕ್ಕೆ ನಾವೇನು ಮಾಡಿದ್ದೀವಿ, 50,000 ರೂಪಾಯಿ ನಾನು ಮನಸ್ಸು ಮಾಡ್ಕೊಂಡಿದ್ದೀನಿ. ಫಿಕ್ಸ್ 50,000 ರೂಪಾಯಿ ಇಲ್ಲ, ನಮ್ಮ ಹತ್ರ ಕಮ್ಮಿ ಮಾಡ್ತೀವಿ, ಡಿಪಾಸಿಟ್ ಇಟ್ಕೊಳ್ತೀವಿ, ಒಂದು ವಾಪಸ್ ಕೊಡ್ತೀವಿ. ನನ್ನ ಏನಿದೆ ಅಥವಾ ಮಠ ತೊಗೊಂಡು ವಾಪಸ್ ಕೊಡುವಂಥ ರೂಢಿ ಮಾಡ್ಕೋಬೇಕು ಅಂತ ಕೂತ್ಕೊಂಡಿದ್ದೀವಿ. ಯಾರು ಅಪೇಕ್ಷೆ ಇದ್ದರೆ ನಿಮ್ಮ ಮದುವೆ ರಿಸೆಪ್ಷನ್ ಏನಿದ್ರೆ ಆರ್ಡರ್ ನಿಲ್ಸ್ಬೋದು, ಗಣಪತಿ ಫಂಕ್ಷನ್ ಉತ್ಸವದ ಮಾಡ್ಬೋದು, ನಿಮ್ಮ ದೇವ್ರ ಉತ್ಸವ ಮಾಡ್ಬೋದು, ಹಂಗೆ ತಗೊಂಡೋಗಿ ಯಾರು ಆಯ್ಕೆ ಮಾಡ್ಬೋದು. ಆ ಮೇಂಟೆನೆನ್ಸ್ ಮಾತ್ರ ಮಠಕ್ಕೆ ಕೊಡಬೇಕಾಗುತ್ತೆ ಅಂತಕ್ಕಂಥ ಮಾತು ಹೇಳಿ ನಮ್ಮ ಕೂಪನ್ ಪೇಟ ಕಂಪ್ನಿಯವರು ಭಾಳ ದೊಡ್ಡ ಕಾರ್ಯ ಮಾಡಿದ್ದಾರೆ. ಅವ್ರ ಕಂಪನಿ ಮತ್ತಷ್ಟು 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 ಆ ಭಗವಂತ ಆಯುಷ್ಯ ಆರೋಗ್ಯ ಭಾಗ್ಯ ಆ ಕೊಡ್ಲಿರ್ತಕ್ಕಂಥ ಮಾತು ಹೇಳ್ತಾ, ಶಾಸಕರಿಗೆ ಹೇಳಿದರು. ನಾವು ಮಾಮೂಲಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಪುರೋಹಿತರದ್ದು ತಾಲೂಕು ಲೆವೆಲ್ ಪುರೋಹಿತರ ಕಾರ್ಯಕ್ರಮ ಇತ್ತು. ಇನ್ನು ಶಾಸಕರಾಗಿರಲಿಲ್ಲ, ವಿರೂಪಾಕ್ಷಪ್ಪರು ಶಾಸಕರಿದ್ದರು, ಅವರು ಸ್ಟೇಜ್ನಲ್ಲಿ ಇದ್ದರು. ಇದ್ದಾಗ ನಾವೇನು ಮಾಡಿದ್ವಿ, ಅಲ್ಲಿ ಕೂಡ ಲಾಸ್ಟ್ ಕೂತಿದ್ರು ಹೊಸ ಶಾಸಕರು ಬರೀ ಕರೆದ್ವಿ, ಅದನ್ನು ಮನಸ್ಸಲ್ಲಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಬಹುಶಃ ವಿರೂಪಾಕ್ಷಪ್ಪನವರು ಅಧಿಕಾರ ಆಗೋ ಪೂರ್ವದಲ್ಲಿ ಚನ್ನಗಿರಿ ನಗರದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಹಿಂದೂ ಧರ್ಮ ಸಮಾರಂಭದಲ್ಲಿ ಅವರ ಶಾಸಕರನ್ನು ಸಂಬೋಧನೆ ಮಾಡಿದ್ವಿ, ಅವ್ರು ಶಾಸಕರಾಗ್ಬಿಟ್ರು. ಇವರು ಶಾಸಕರಾಗಿಲ್ಲ, ಸಂಬೋಧನೆ ಮಾಡಿದ್ವಿ, ದೇವರಿಚ್ಛೆ ಎಲ್ಲ ಅಪೇಕ್ಷೆ ಶಾಸಕರಾಗಿದ್ದಾರೆ. ಶಾಸಕರಾದ ಏನು ಮಾಡಬೇಕು ಅಂದರೆ ಜನಗಳಿಗೆ ಸ್ಪಂದಿಸಬೇಕು. ಅವ್ರು ಎಷ್ಟೇ ಕಷ್ಟ ನಷ್ಟ ಅನುಭವಿಸಿದ್ರು ಎಲ್ಲ ನಂಬ್ಕೊಂಡು ಜನಗಳಿಗೆ ಸ್ಪಂದಿಸ್ ಮಾಡಿದ್ರೆ ಭಾಳ ಒಳ್ಳೇದಾಗುತ್ತೆ. ಬಹುಶಃ ಅವರು ಸಿಟ್ಟು ಮಾಡ್ಕೊಂಡಿಲ್ಲ ಸ್ವಾಮಿಗಳು ಅಂತೇಳಿ. ಸಿಟ್ಟು ಯಾರ ಮೇಲೆ ಮಾಡೋದು? ಮಗಳ ಮೇಲೆ ಸಿಟ್ಟು ಮಾಡಿದ್ರೆ ಪುಣ್ಯ ಏನು ಲಾಭ ಏನಿಲ್ಲ ಅಲ್ವಾ? ಅವ್ರು ಮಾಡೋ ಕೆಲಸ ಏನು ಭಾಳ ಇದ್ದಾವೆ. ಅಧಿಕಾರ ಒಳ್ಳೆ ಒಳ್ಳೆ ಕೆಲಸ ಮಾಡಿ ಅಂತಕ್ಕಂಥ ಭಾವಿಸ್ಕೊಂಡಿದ್ದೀವಿ. ಇನ್ನೊಂದು ಮನೆ ಕೊಟ್ಟಿದ್ದೀವಿ, ನಿಮಗೆಲ್ಲ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಬಹುಶಃ ನಮ್ಮ ಬ್ರಿಟಿಷ್ ಸರ್ಕಾರ ಇದ್ದಾಗ ತಾವರೆಕೆರೆಗೆ ಪೊಲೀಸ್ ಸ್ಟೇಷನ್ ಬಂದಿತ್ತು. ಬ್ರಿಟಿಷ್ ಸರ್ಕಾರ ಇದ್ದಾಗ ಆಗ ತಾವರೆಕೆರೆ ಮಠದಿಂದ ಪೊಲೀಸ್ ಸ್ಟೇಷನ್ ಜಾಗ ಕೊಟ್ಟಿದ್ವಿ. ಅಲ್ಲಿ ಕ್ವಾರ್ಟರ್ಸ್ ಇದ್ದು, 6 ಕ್ವಾರ್ಟರ್ಸ್ ಇದ್ದು, ಇವತ್ತು ಕ್ವಾರ್ಟರ್ಸ್ ನಾವು ಶಿಥಿಲವಾಗಿದೆ, ಮುಂದುವರೆದ್ಬಿಟ್ಟಿದ್ದಾರೆ, ಬಿಟ್ಟಿದ್ದಾರೆ. ನನಗೆ ಕಾಣಂಗೆ ನಮ್ಮ ಹಿಂದಿನ ಸರ್ಕಾರ, ಇನ್ನು ನಮ್ಮ ಹಿಂದಿನ ಗುರು ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳವರು, ಗೋಡಿ ವೀರಭದ್ರಪ್ಪನವರು, ನಿಮಗೆಲ್ಲ ಗೊತ್ತು, ವೀರಭದ್ರಪ್ಪನವರು ಅವ್ರು ಗ್ರಾಮಾಧ್ಯಕ್ಷರಾಗಿದ್ದರು. ಆಗ ಅವ್ರು ಮನವಿ ಕೊಟ್ಟು ನಾವು ಮಂಡಲ ಪರಿಷತ್ ಕೇಳ್ಕೊತೀವಿ, ಜಾಗ ಕೊಡಿ ಅಂತೇಳಿ ನಾವು ಉಚಿತವಾಗಿ ಕೊಟ್ಬಿಟ್ಟಿದ್ದೀವಿ. ಜಾಗ ಮಂಡಲ ಪಂಚಾಯತಿದು, ಪೊಲಿಟಿಷಿಯನ್ ಜಾಗ ಜಾಗ ಮಂಡಲ ಪಂಚಾಯತಿದು, ಮತ್ತೆ ಮಂಡಲ ಪಂಚಾಯತ್ ಜಾಗ ಮಂಡಲ ಜಾಗ ಇದ್ದು ಶಾಸಕರಿಗೆ ಒಂದು ಮನವಿ ಹೇಳಿದ್ದೀವಿ. ಈ ನಮ್ಮ ಮಠದ ಕಾರ್ಯಕ್ರಮ ಮಾಡ್ಲಿಕ್ಕೆ ಜಾಗನೇ ಇಲ್ಲ, ನೀವೆಲ್ಲ ಕೂತ್ಕೊಂಡು ಭಾಳ ಕಿಚ್ಕಿರ್ದಾಗುತ್ತೆ. ಅವೆರಡು ಜಾಗಕ್ಕೆ ಯಾರು ಪುಣ್ಯ ವ್ಯವಸ್ಥೆ ಮಾಡಿ ಅದು ಕೊಡಿಸಿದ್ರೆ ಅವ್ರು ಇನ್ನೂ ಪುಣ್ಯ ಜಾಸ್ತಿ ಆಗುತ್ತೆ. ಬಹುಶಃ ಬಸವರಾಜ್ ಆ ಒಂದು ಮನವಿ ನಾವು ಹೇಳಿದ್ರು ಅಷ್ಟೇ, ಕಾರ್ಯಕ್ರಮ ಮಾಡಿ ತೋರಿಸ್ತಾರೆ ಭಾವಿಸ್ಕೊಂಡಿದ್ದೀವಿ. ಭಾಳ ಅಕಸ್ಮಾತ್ ಇನ್ನೂ ನಾವು ಮುಂದೊಂದು ಮುಂದೊಂದು ಹೇಳ್ತೀವಿ, ಮುಗ್ಲೇಲಿ ಕೆಲಸದಲ್ಲಿ ನಮ್ಮ ಜಮೀನಿದೆ, ಆ ಜಮೀನಲ್ಲಿ ಏನು ಪೊಲಿಟಿಕ್ಸ್ ಜಾಗ ಬೇಕು ಆ ಜಾಗ ಬೇಕು ನಾವೇ ಕೊಟ್ಬಿಡ್ತೀವಿ. ಆ ಜಾಗ ಕೊಡು ಸಾಕು. ನಾವು ಜಾಗ ಮತ್ತೆ ಕೊಡ್ತೀವಿ ಜಾಗ. ಈ ಯಾರು ಮಹೇಶ್ ಜಾತ್ರೆ ಮಾಡ್ಲಿಕ್ಕೆ ತುಂಬ ಅನುಕೂಲ ಆಗ್ತದೆ ಜಾಗ. ಮಂಡಲ ಪಂಚಾಯತ್ಗೆ ಹೊಸ ಏನಾದ್ರು ಮನವಿ ಮಾಡಿ ಕೊಡಿಸ್ಬಿಟ್ರೆ ನಮ್ಗೆ ತುಂಬ ಉಪಕಾರ ಮಾಡ್ದಂಗೆ. ಈ ಆನೆ 100 ಆನೆ ಬಂದಿದೆ ತಾವರೆಕೆರೆ.